Hi friends, welcome back to my channel. ನಾವು ಗಂಗೋತ್ರಿಗೆ ಬೆಳಿಗ್ಗೆನೇ ಹೊರಟ್ವಿ. ಅದ್ರದ್ದು ವೀಡಿಯೋಸ್ ಏನೇನಿದೆ, ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ನಾನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ನಾವು ಬೆಳಿಗ್ಗೆನೇ ಇಡ್ಲಿ, ಚಟ್ನಿ, ಸಾಂಬಾರು ಮಾಡಿದ್ರು ಬ್ರೇಕ್ಫಾಸ್ಟ್ನ. ಅದನ್ನು ತಿನ್ಕೊಂಡು ನಾವು ಗಂಗೋತ್ರಿ ಕಡೆಗೆ ಹೊರಟ್ವಿ. ಆ್ಯಂಡ್ ಈ ರೋಡು ಕೂಡ ಸ್ವಲ್ಪ ಕಚ್ಚಾ ರೋಡೇ ಇತ್ತು, ಎಲ್ಲ ಫುಲ್ಲು ರಿಸ್ಕಿನೇ ಇತ್ತು. ಸೊ ಹಾಗಾಗಿ ಬೇಗನೆ ಹೊರಟ್ವಿ, ಯಾಕಂದರೆ ಇಲ್ಲೂ ಕೂಡ ಟೈಮ್ ಆಗುತ್ತೆ ಅಂತಲೇ ಇತ್ತು. ಇದು ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮೊನ್ನೆ ಬಂದಿದ್ದಕ್ಕಿಂತ ನಿನ್ನೆ ರೋಡ್ ವರ್ಸ್ಟ್ ಇತ್ತು, ನಿನ್ನೆ ಬಂದಿದ್ದಕ್ಕಿಂತ ಆ್ಯಂಡ್ ಇವತ್ತು ಹೋಗ್ತಾ ಇರೋ ರೋಡ್ ಇನ್ನೂ ವರ್ಸ್ಟ್ ಇದೆ. ಈ ಥರ ಇತ್ತು. ಎಲ್ಲ ಕಡೆನೂ landslide, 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 landslide ಇಲ್ದಲೇ ಇರೋ ರೋಡೇ ಇರಲಿಲ್ಲ. ಆ್ಯಂಡ್ ಇವಾಗಲೂ ಕೂಡ ನೋಡಿ, ನಾವು ಒಂದು ಪರ್ವತನ ಮೇಲಿಂದ ಇಳ್ಕೊಂಡು ಬಂದು ಈ ಬ್ರಿಡ್ಜನ್ನ ಕ್ರಾಸ್ ಮಾಡಿ ಇನ್ನೊಂದು ಪರ್ವತಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಡೆನೂ ಹೀಗೇನೆ ಇತ್ತು. ಒಂದು ಪರ್ವತನ ಫುಲ್ಲು ಕೆಳಗಡೆಯಿಂದ ಮೇಲೆ ಹತ್ಕೊಂಡು ಹೋಗಿ, ಮತ್ತು ಇನ್ನೊಂದು ಕಡೆಯಿಂದ ಫುಲ್ ಅದನ್ನು ಕೆಳಗಡೆ ಇಳಿದು ಮತ್ತೆ ಇನ್ನೊಂದು ಬ್ರಿಡ್ಜ್ ಸಿಗುತ್ತೆ. ಸೊ ಆ ಪರ್ವತದಿಂದ ಇನ್ನೊಂದು ಪರ್ವತಕ್ಕೆ ಶಿಫ್ಟ್ ಆಗಬೇಕಿತ್ತು. ಇದೇ ಥರ ಇತ್ತು. ಎಷ್ಟು ಪರ್ವತಗಳನ್ನ ಹತ್ತಿ ಇಳಿದು ಮುಂದಕ್ಕೆ ಹೋಗಬೇಕಿತ್ತು, ಅದು ಕೌಂಟ್ಲೆಸ್ ಇತ್ತು, ಅಷ್ಟಿತ್ತು ಪರ್ವತಗಳು. ಸೊ ಇಲ್ಲೂ ಕೂಡ ಲ್ಯಾಂಡ್ ಸ್ಲೈಡೇ ಇದ್ದಿದ್ದರಿಂದ ಒಂದು ಸ್ವಲ್ಪ ಭಯ ಭಯದಲ್ಲೇ ಟ್ರಾವೆಲ್ ಮಾಡ್ತಿದ್ವಿ. ನಿಜವಾಗ್ಲೂ ಇಲ್ಲಿನ ಡ್ರೈವರ್ಗಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಾವಲ್ಲಿ ನೋಡಿದ್ದು ಕೂಡ ಏನಂದರೆ, ಬೇರೆ ಯಾವುದೇ ಸ್ಟೇಟಿಂದ ವೆಹಿಕಲ್ಸ್ಗಳು ನಾವು ನೋಡಲಿಲ್ಲ, ಎಲ್ಲ ಉತ್ತರಾಖಂಡಿಂದನೇ ಇತ್ತು. ಯಾಕಂದರೆ ಬೇರೆ ಸ್ಟೇಟವ್ರು ಪ್ರಾಬ್ಲಿ ಇಲ್ಲಿ ಬಂದ್ರೂ ಈ ರೋಡ್ಸಲ್ಲಿ ಡ್ರೈವ್ ಮಾಡೋದು ಸ್ವಲ್ಪ ಜಾಸ್ತಿನೇ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲರೂ ಇಲ್ಲಿ ಬಂದವರೆಲ್ಲ ಟ್ರಾವೆಲರ್ಸ್ ಏನಿರ್ತಾರೆ ಹೈಯರ್ ಮಾಡ್ಕೊಳ್ತಾರೆ ಅಂತ ಅನಿಸುತ್ತೆ. ಸೊ ಮತ್ತು ಅಲ್ಲಿರೋ ಡ್ರೈವ್ ಮಾಡೋರ ಸ್ಕಿಲ್ ಕೂಡ ಸಿಕ್ಕಾಪಟ್ಟೆನೇ ಚೆನ್ನಾಗಿರಬೇಕು. ಆ್ಯಂಡ್ ಇನ್ನೊಂದು ಏನಂದರೆ, ಈ ಬೆಟ್ಟದ ಮೇಲೆ ನಾವು ಎಲ್ಲೇ ನೋಡಿದ್ರು ಅಲ್ಲೊಲ್ಲೊಲ್ಲೊಂದೊಂದು ದೇವಸ್ಥಾನಗಳು ಚಿಕ್ಕ ಚಿಕ್ಕದಿದೆ. ಅದು ನಿಜವಾಗ್ಲೂ ಅಲ್ಲೆಲ್ಲ ಹೋಗಿ ಅದು ಹೇಗೆ ಪೂಜೆ ಮಾಡ್ತಾರೋ, ಅದು ಏನು ಮಾಡ್ತಾರೋ ಅನ್ನೋದೇ ಗೊತ್ತಿಲ್ಲ. ಮೇಲಿಂದ ಹೇಗೆ ಮಣ್ಣು ಬಿದ್ದು ಲ್ಯಾಂಡ್ಸ್ಲೈಡ್ ಆಗಿರುತ್ತೆ ಅಂದರೆ, ಅಲ್ಲಿ ಲಿಟ್ರಲಿ ಅಲ್ಲಿ ಏನೂ ಇರಲ್ಲ. ಹಸಿರು ಪರ್ವತದ ಮಧ್ಯದಲ್ಲಿ ಫುಲ್ಲು ಮಣ್ಣು ಕುಸ್ತಿರೋದೇ ಕಾಣುತ್ತೆ. ಅಲ್ಲಿ ನೋಡಿ, ವೈಟ್ ಕಲರ್ದು ಅದು ಏನೋ ಅನ್ನಂಗೆ ಕಾಣುತ್ತೆ, ಬಟ್ ಅದು ಲ್ಯಾಂಡ್ಸ್ಲೈಡ್ ಆಗಿರೋದು. ಭಯಾನಕವಾಗಿತ್ತು ಮಾತ್ರ. ನೋಡಿ, ಒಂದು ವೆಹಿಕಲ್ ಬರಬೇಕು ಅಂದರೆ ಒಂದು ವೆಹಿಕಲ್ ಸ್ಲೋ ಮಾಡಲೇಬೇಕು, ಇಲ್ಲಾಂದರೆ ಕ್ರಾಸ್ ಆಗೋದು ತುಂಬಾ ಕಷ್ಟ. ಅದು ತುಂಬ ಚಿಕ್ಕ ಚಿಕ್ಕ ರೋಡ್ಗಳು. ಸೊ ಇದು ಪರ್ವತದಿಂದ ಮೇಲ್ಗಡೆ ನೋಡಿದ್ರೆ ಇದೊಂದು ನದಿ ಕಾಣ್ತಿತ್ತು. ಇದು ಒಂದು ನದಿನೇನೆ ನಾವು ಇಷ್ಟು ಪರ್ವತಗಳನ್ನ ನಾವೇನು ಕ್ರಾಸ್ ಮಾಡಿದ್ವಿ, ಇದು ಒಂದು ನದಿನೇನೆ ಸುತ್ತ ಸುತ್ತಾ ಇದ್ವಿ ನಾವು. ಆ್ಯಕ್ಚುಲಿ ಫುಲ್ಲು ನಮ್ಮ ಟ್ರಾವೆಲಲ್ಲಿ ಈ ನದಿನ ನಾವು ನೋಡ್ಕೊಂಡೇ ಹೋಗ್ತಾ ಇದ್ವಿ. ನೋಡಿ, ಇಲ್ಲೂ ಕೂಡ ಒಂದು ದೇವಸ್ಥಾನ ಕಾಣ್ತಾ ಇದೆ. ಈ ದೇವಸ್ಥಾನನ ನಾವು ಎದುರುಗಡೆ ಕಾಣ್ತಾ ಇರೋ ಪರ್ವತದಲ್ಲಿ ನಾವು ಬರುವಾಗ ನೋಡಿದ್ವಿ. ಯಾವುದೋ ಒಂದು ಬಿಳಿದು ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಲ್ಲ ಅನ್ಸಿದ್ವಿ. ನೋಡಿದ್ರೆ ಎಲ್ಲ ಪರ್ವತನ ಸುತ್ತಕೊಂಡು ಮತ್ತು ಆ ಟೆಂಪಲ್ ಹತ್ರನೇ ನಾವು ನೋಡ್ಲಿಕ್ಕಂತ ಬಂದ್ವಿ. ಈ ಏನು ನದಿ ಕಾಣ್ತಾ ಇದೆ, ಇದ್ರ ನದಿ ಸುತ್ತಾನೆ ಸುತ್ತಾ ಇದೀವಿ ನಾವು ಆ್ಯಕ್ಚುಲಿ. ಆ ಪಕ್ಕದ ಪರ್ವತದಿಂದ ಹೋಗಿ ಮತ್ತೆ ಈ ಕಡೆಯಿಂದ ವಾಪಸ್ ಬರ್ತಾ ಇದೀವಿ ನಾವು ಆ್ಯಕ್ಚುಲಿ. ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡ್ಲಿಕ್ಕೆ ಈ ನದಿ ಅಂತೂ. ನೋಡಿ, ರೋಡ್ಸ್ ಎಲ್ಲ ಅಂತೂ ಹೇಗಿದೆ ಅಂತೇಳಿ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಎಲ್ಲ ಕಡೆನೂ ಬೆಟ್ಟದ ಮಧ್ಯದಲ್ಲಿ ಒಂದೊಂದೊಂದೊಂದು ಮನೆಗಳಿದೆ. ಸೊ ಅವ್ರುಗಳೆಲ್ಲ ಇಲ್ಲಿ ಹೇಗೆ ಲೈಫ್ ಲೀಡ್ ಮಾಡ್ತಾರೆ ಅನ್ನೋದೇನೇ ಇದು. ಯಾಕಂದರೆ ಅವ್ರಿಗೆ ಒಂದು ಗ್ಯಾಸ್ ಸಿಲಿಂಡ್ರ್ ಆಗಿರಲಿ ಅಥವಾ ಏನಾದರೂ ಬೇಸಿಕ್ ನೀಡ್ಸ್ ಏನಾದರೂ ಬೇಕು ಅಂತ ಹೇಳಿದ್ರು ಅವರು ಕಿಲೋಮೀಟ್ರ್ಗಟ್ಟಲೆ ಟ್ರಾವೆಲ್ ಮಾಡಬೇಕು. ನೋಡಿ, ನಮ್ಮ ಬಸ್ ಎಲ್ಲಿ ಹೋಗ್ತಾ ಇದೆ ಅಂತೇಳಿ. ಅದೇ ಥರ ನಾವು ಸುತ್ಕೊಂಡು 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 ಹೋಗ್ಬೇಕು. ಈ ಥರ ಇವಾಗ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ ಆ್ಯಕ್ಚುಲಿ.
ಸೊ ಇವಾಗ ಅವರಿಗೆ ಬೇಸಿಕ್ ನೀಡ್ಸ್ನೇ ಆಗಲಿ, ಅವ್ರುಗಳು ಅದನ್ನು ಹೆಂಗೆ ತೊಗೊಳ್ತಾರೆ ಅನ್ನೋದೇನೇ ಆಶ್ಚರ್ಯ. ಮತ್ತು ಇಲ್ಲಿ ಏನಂತ ಹೇಳಿದ್ರೆ, ಕೆಲವೊಂದೆಲ್ಲ ಅವರೇನೇನೆ ಅಲ್ಲಿ ಮನೆ ಹತ್ರನೇ ಬೆಳ್ಕೊಳ್ತಾ ಇದ್ರು. ಸೊ ನಾವೊಂದು ಎರಡು ಜಾಗದಲ್ಲಿ ಇಳ್ಕೊಂಡು ಅಲ್ಲಿನ ಮನೆಗಳೆಲ್ಲ ನೋಡ್ಕೊಂಡು ಬಂದ್ವಿ ಆ್ಯಕ್ಚುಲಿ. ಸೊ ಅಲ್ಲೆಲ್ಲ ಏನೇನು ಬೇಕು, ಬೇಸಿಕ್ ಐಟಮ್ಸ್ಗಳು ಏನೇನು ಇರುತ್ತೆ ಅವ್ರುಗಳಿಗೆ, ಸೊ ತರಕಾರಿ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಎಲ್ಲದನ್ನು ಅವರೇ ಬೆಳೀತಾ ಇದ್ರು ಆ್ಯಕ್ಚುಲಿ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಆ್ಯಪಲ್ ಗಿಡಗಳು ಸಿಕ್ಕಾಪಟ್ಟೆನೇ ಇದ್ವು. ಆ್ಯಪಲ್ ಅಂತೂ ಅಲ್ಲಿ ತರಕಾರಿಗಿಂತ ಚೀಪಾಗಿ ಸೇಲ್ ಮಾಡ್ತಾಯಿದ್ರು. ನೋಡಿ, ಇದೆಲ್ಲನೂ ಆ್ಯಪಲ್ ಗಿಡಗಳೇನೇನೆ. ಮನೆಯಲ್ಲಿ ಮಿನಿಮಮ್ ಅಂದ್ರೂ ಒಂದು 20-30 ಮರಗಳಾದರೂ ಇಟ್ಕೊಂಡಿದ್ದಾರೆ ಒಂದು ಮನೆ ಸುತ್ತನೂ. ಅಂದರೆ ಅವ್ರಿಗೆ ಬೇಕಾಗಿರುವಂಥ ಐಟಮ್ಸ್ಗಳು. ಇನ್ನು ಫಾರ್ಮ್ ಥರ ನೋಡಿದ್ರೆ ಸುಮಾರು ಮರಗಳೆಲ್ಲ ಇದ್ವು ಆ್ಯಕ್ಚುಲಿ. ಸೊ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲೂ ಆ್ಯಪಲ್ಸ್ಗಳನ್ನ ಮಾರ್ತಾಯಿದ್ರು. ಆ್ಯಕ್ಚುಲಿ ಇಲ್ಲಿನ ಕಲರ್ ಕಂಪೇರ್ ಮಾಡಿದ್ರೆ ಅಲ್ಲಿ ಇದೊಂದು ಸ್ವಲ್ಪ ಲೈಟ್ ಕಲರ್ ಬರುತ್ತೆ ಆ್ಯಪಲು. ನೋಡ್ಬೋದು ಇಲ್ಲಿನ ಮನೆಗಳೆಲ್ಲ ಹೇಗಿದೆ ಅಂತ ಹೇಳಿ. ಬೆಟ್ಟ ಮೇಲ್ಗಡೆನೇ ಇರೋದು ನೋಡಿ, ಆ ಮನೆ ಪಕ್ಕದಲ್ಲೇನೇ ಇರೋದೆಲ್ಲ ಇದೆಲ್ಲ ಆ್ಯಪಲ್ ಗಿಡಗಳು. ಫುಲ್ ಬಿಟ್ಟಿತ್ತು ಆ್ಯಕ್ಚುಲಿ. ಸೀಸನ್ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಗಿಡ ಎಲ್ಲ ಒಣಗೋಗಿ ಅದು ಇನ್ನು ಕೆಂಪು ಕೆಂಪು ಆ್ಯಪಲ್ಗಳೆಲ್ಲ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಒಂದು ಮರದ ಫುಲ್ಲು ಆ್ಯಪಲ್ ಇದೆ, ಎಷ್ಟು ಚೆನ್ನಾಗಿದೆ. ಇನ್ನೊಂದು ಮರ ಫುಲ್ಲು ಗ್ರೀನ್ ಕಲರ್ ಇದೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಅಲ್ಲಿರೋ ಆ್ಯಪಲ್ಗಳು ಬಂದು ತುಂಬ ರೆಡ್ ಇರಲ್ಲ, ಸ್ವಲ್ಪ ಲೈಟಾಗಿರುತ್ತೆ ಕಲರಲ್ಲಿ. ಬಟ್ ಅದು ಇಲ್ಲಿ ನಮಗೆ ಬರೋಷ್ಟೊತ್ತಿಗೆ ಫುಲ್ ರೆಡ್ಡಲ್ಲಿ ಶೈನಿಂಗ್ ಶೈನಿಂಗ್ ಇರುತ್ತೆ. ಅದಕ್ಕೆ ಮೇಲ್ಗಡೆ ವ್ಯಾಕ್ಸ್ ಎಲ್ಲ ಹಚ್ಚಿ ಅದು ಹಾಳಾಗಬಾರ್ದು ಅನ್ನೋದಕ್ಕೆಲ್ಲ ಪೆಸ್ಟಿಸೈಡ್ಸ್ ಎಲ್ಲ ಹಾಕಿ ಕೊಡೋದ್ರಿಂದ ಅದು ಸ್ವಲ್ಪ ಅದ್ರದ್ದು ಕ್ವಾಲಿಟಿ ಕಮ್ಮಿ ಆಗಿರುತ್ತೆ. ಅಲ್ಲಿ ಬರೀ 50 ರುಪೀಸಿಗೆಲ್ಲ ಇತ್ತು ಆ್ಯಪಲ್ಸ್ಗಳಂತೂ. ಎಲ್ಲ ಕಡೆನೂ ಅಂಗಡಿಗಳಲ್ಲಿ ಕ್ರೇಟ್ ಗಟ್ಟಲೆ ಇಟ್ಕೊಂಡು ಮಾರ್ತಾಯಿದ್ರು ಮಾತ್ರ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. I mean ಸ್ವಲ್ಪ ಕಮ್ಮಿ ಕೆಮಿಕಲ್ಸ್ಗಳೆಲ್ಲ ಯೂಸ್ ಮಾಡಿರೋದ್ರಿಂದ ನ್ಯಾಚುರಲ್ ಟೇಸ್ಟ್ ಇತ್ತು ಆ್ಯಕ್ಚುಲಿ, ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನೋಡಿ, ಆ ಪರ್ವತದಲ್ಲಿ ಮಧ್ಯದಲ್ಲಿ ಕಾಣ್ತಾ ಇರೋದು ರೋಡ್ಗಳಲ್ಲಿ ನಾವು ಮೀನ್ ಹೋಗಿ ಬಂದಿದ್ದು ಇವಾಗ. ಅಲ್ಲಿ ದೂರದಲ್ಲಿ ಏನು ಬೆಳ್ಳ ಬೆಳ್ಳಗೆ ಸಣ್ಣ ಸಣ್ಣದು ಕಾಣ್ತಾ ಇದೆ, ಅದೆಲ್ಲ ಮನೆಗಳು ಆ್ಯಕ್ಚುಲಿ. ಅಲ್ಲೆಲ್ಲ ಹೇಗಿರ್ತಾರೆ ಅನ್ನೋದೇನೇ ದೊಡ್ಡ ಕ್ವಶನ್. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಐಟಮ್ ಇಲ್ಲ ಅಂತ ಹೇಳಿದ್ರೆ ಅಯ್ಯೋ ಅದಿಲ್ಲ ಇದಿಲ್ಲ, ಆ ಫೆಸಿಲಿಟಿ ಇಲ್ಲ, ಕರೆಂಟ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತೀವಿ. ಇವ್ರುಗಳೆಲ್ಲ ಅಲ್ಲಿ ಹೇಗಿರ್ತಾರೆ ಅನ್ನೋದೇನೇ ದೊಡ್ಡ ಕ್ವಶನ್ ಆ್ಯಕ್ಚುಲಿ. ಯಾಕೆಂದರೆ ಏನಾದರೂ ಒಂದು ಕರೆಂಟ್ ಕಂಬ ಏನಾದರೂ ಹಾಳಾದರೆ, ಇಲ್ಲ ಇನ್ನೊಂದು ಏನಾದರೂ ಆಯ್ತಂದರೆ ಅವ್ರು ಬಂದು ರಿಪೇರಿ ಮಾಡೋವರೆಗೂ ಇರಬೇಕಲ್ಲ. ಆ್ಯಂಡ್ ಇದೆಲ್ಲ ಆ್ಯಪಲ್ ಗಿಡಗಳು ಆ್ಯಕ್ಚುಲಿ. ದೂರದಿಂದ ನಾವು ಅದೇ ಪರ್ವತನ ಕ್ರಾಸ್ ಮಾಡ್ಕೊಂಡು ಬಂದಿದ್ದು ಇವಾಗ. ಅಲ್ಲಿ ನೋಡಿದಾಗ ಅದು ಬೇರೆ ಥರ ಅನಿಸುತ್ತೆ, ಬಟ್ ಇಲ್ಲಿಂದ ನೋಡುವಾಗ ಮರಗಳು ಇದಿತ್ತು. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಇಲ್ಲಿ ಟ್ರಾವೆಲಲ್ಲಿ ತುಂಬ ನೋಡಿದ್ದೇನೆಂದರೆ, ಲೇಡೀಸ್ಗಳನ್ನೇ ಈ ತೋಟದ ಕೆಲಸಗಳೆಲ್ಲ ಮಾಡ್ತಾರೆ. ದೊಡ್ಡ ದೊಡ್ಡ ಹುಲ್ಲನ್ನು, ಹಸಿ ಹುಲ್ಲನ್ನು ಕಿತ್ಕೊಂಡು ಅದನ್ನು ಹೊತ್ಕೊಂಡು ಪರ್ವತನ ಇಳಿಯೋದು ಹತ್ತೋದು ಮಾಡ್ತಾರೆ. ಅದು ನಿಜವಾಗ್ಲೂ ಅದು ಎಷ್ಟು ಅವ್ರ ಹತ್ರ ಸ್ಟ್ಯಾಮಿನಾ ಇದೆ ಅನ್ನೋದೇನೇ ಒಂದು ಸರ್ಪ್ರೈಸಿಂಗ್ ಇಶ್ಯೂ ಆ್ಯಕ್ಚುಲಿ. ನಿಜವಾಗ್ಲೂ ಅವ್ರುಗಳು ಕಷ್ಟಪಡೋದು ನೋಡಿದ್ರೆ, I mean ನಾವಿಷ್ಟು ಮಟ್ಟಿಗೆ ಇದ್ದೀವಿ ಅಂದರೆ we should be ನಿಜವಾಗ್ಲೂ ದೇವ್ರಿಗೆ thanks ಅಂತಲೇ ಹೇಳಬೇಕು. ನೋಡಿ, ರೋಡ್ಸ್ಗಳು ಎಷ್ಟು ಚಿಕ್ಕ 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 ಚಿಕ್ಕದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಆ ಕ್ರೇಟ್ ಫುಲ್ಲು ಆ್ಯಪಲ್ಸ್ಗಳನ್ನ ಇಟ್ಟಿದ್ದಾರೆ ಆ್ಯಕ್ಚುಲಿ. ಇದು ಮುಂದೆ ಒಂದು ಹರ್ಷಿಲ್ ಅಂತೇಳಿ ಯಾವುದೋ ಒಂದು ಊರು ಬರುತ್ತೆ, ಸೊ ಅಲ್ಲಿಗೆ ಅದನ್ನು ಕಳಿಸ್ತಾರಂತೆ. ಸೊ ಹಾಗಾಗಿ ಅದನ್ನೆಲ್ಲ ಅಲ್ಲಿ ಇಟ್ಟಿದ್ರು. ಆ್ಯಂಡ್ ಇಷ್ಟೋ ತನಕ ನಾವು ನೋಡಿದ್ದೇನು ದೇವದಾರು ಪರ್ವತಗಳೇ ಕಾಣಿಸ್ತು ನೆನ್ನೆ ಮೊನ್ನೆ ಎಲ್ಲ. ಆ್ಯಂಡ್ ಇವತ್ತು ಹೋಗ್ತಾ ಇರೋ ನಾವು ಪರ್ವತಗಳಲ್ಲಿ ಫುಲ್ ಇರೋಂಥ ಮರಗಳೆಲ್ಲ ಕ್ರಿಸ್ಮಸ್ ಟ್ರೀ ಥರ ಇದೆ ಆ್ಯಕ್ಚುಲಿ. ಇದು ಏನು ಕ್ರಿಸ್ಮಸ್ ಟ್ರೀ ಇರುತ್ತೆ, ಇದು ಬುಡಾನೇ ಎಷ್ಟೆಷ್ಟು ದೊಡ್ಡದಿದೆ ಅಂದರೆ ಅದು ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟು ಹಳೆ ಮರಗಳು ಅಂತಂದು ಅಂತ. ಆ್ಯಂಡ್ ಇಲ್ಲೆಲ್ಲ ಫುಲ್ ಸ್ನೋಫಾಲ್ ಆಗಿ ಕವರ್ ಆಗಿ ಹೋಗ್ಬಿಡತ್ತಂತೆ. ಸೊ ಆವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಸ್ನೋಫಾಲು ಫುಲ್ಲು ಆ ಕ್ರಿಸ್ಮಸ್ ಟ್ರೀ ಇದ್ರ ಮೇಲೆಲ್ಲ ಬ್ರಾಂಚಸ್ ಮೇಲೆಲ್ಲ ಬಿದ್ದಿದ್ರೆ ಅದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಆ ಮರಗಳು ಅಂತಂದು ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಆ ಕ್ರಿಸ್ಮಸ್ ಟ್ರೀ. ಇಡೀ ಪರ್ವತನೇ ಕ್ರಿಸ್ಮಸ್ ಟ್ರೀಗಳು ಅಂತ ಹೇಳಿದ್ರೆ ಒಂದು ಮರನ ನಾವು ಬೆಳೆಸಲಿಕ್ಕೆ ಅದು ಒಂದೊಂದು ಸ್ಟ್ರಿಂಗ್ಸ್ ಬರ್ಲಿಕ್ಕೂ ಎಷ್ಟೋ ವರ್ಷಗಳು ಬೇಕಾಗುತ್ತೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದು ಮನೆಯಲ್ಲಿದ್ದರೆ ಇದು ಅಂದರೆ ಒಂದು ಮನೆಯಲ್ಲಿದ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಇಡೀ ಪರ್ವತನೇ ಈ ಮರಗಳಿಂದ ಕೂಡಿದೆ ಅಂದಮೇಲೆ ಇನ್ನು ಎಷ್ಟು ಏನು ಹೇಳೋದು, ಆಸ್ಪಿಷಿಯಸ್ಸು ಅದು. ಇನ್ನೇನು ಆಲ್ಮೋಸ್ಟ್ ಗಂಗೋತ್ರಿ ಹತ್ರ ಬಂದ್ವಿ ನಾವು. ಈ ಹತ್ರ ಬರ್ತಿದ್ದಂಗೆ ಕಂಪ್ಲೀಟಾಗಿ ಎಲ್ಲ ಕಡೆನೂ ಏನು ಹೇಳಿದ್ನಲ್ಲ ಕ್ರಿಸ್ಮಸ್ ಮರಗಳು ಇದೇನೇನೇ ಇತ್ತು. ಈಗ ರೀಸೆಂಟಾಗಿ ಒಂದು 2-3 ಮಂತ್ಸ್ ಮುಂಚೆ ಆಗಿರೋ ಲ್ಯಾಂಡ್ ಸ್ಲೈಡಲ್ಲಿ ಈ ಮಣ್ಣೆಲ್ಲ ಇದಾಗಿರೋದಂತೆ. ತುಂಬಾ ಡ್ಯಾಮೇಜ್ ಆಗಿತ್ತು ರೋಡೆಲ್ಲ ಅಂತೂ. ಸೊ ಅದು ಏನು ಒರಿಜಿನಲ್ ರೋಡ್ ಇದೆ, ಆ ರೋಡಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಕಚ್ಚಾ ರೋಡನ್ನ ಆ ಲ್ಯಾಂಡ್ ಸ್ಲೈಡ್ ಆಗಿರೋ ಮಣ್ಣಲ್ಲೇನೆ ಮತ್ತೆ ಇನ್ನೊಂದು ಹೊಸ ರೋಡನ್ನ ಮಾಡ್ತಾಯಿದ್ರು ಆ್ಯಕ್ಚುಲಿ. ಸೊ ಆ ರೋಡಲ್ಲಿ ನಾವು ಪಾಸ್ ಆಗ್ತಾ ಇದ್ವಿ. ನೀವು ನೋಡ್ಬೋದು ಎಷ್ಟು ರೋಡ್ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೇ ನೋಡಿ, ಅದು ನಾವೇನು ಆವಾಗಲಿಂದ ನದಿ ನೋಡ್ಕೊಂಡು ಬರ್ತಾ ಇದ್ವಲ್ಲ, ಆ ನದಿ ನೀರು ಫೋರ್ಸ್ ಜಾಸ್ತಿ ಆಯಿತು ಅಂದರೆ ಈ ಏನು ನಾವು ಹೋಗ್ತಾ ಇದ್ದೀವಿ ರೋಡು ಇಲ್ಲಿವರೆಗೂ ಅದು ನೀರು ಬರುತ್ತಂತೆ. ನೀವು ನೋಡ್ಬೋದು ಆ ಮರಗಳೆಲ್ಲ ಆ ನದಿ ನೀರಿಂದನೇ ಅರ್ಧ ಇದಾಗಿ ಹೋಗಿರೋದು, ಅದು ಬಿದ್ದೋಗಿರೋದು. ಅಲ್ಲೆಲ್ಲ ನದಿ ನೀರು ಹರಿದಿರೋಂಥದ್ದು ಫುಲ್ಲು ಏನದು ಮಣ್ಣಾಗಿರಲಿ ಆ ಕೆಸರಾಗಿರಲಿ ಅದ್ರದ್ದೆಲ್ಲ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಇಲ್ಲಿವರೆಗೂ ಹರ್ಕೊಂಡು ಬರುತ್ತಂತೆ ಅದು. ಸೊ ಅದೇನಾದ್ರು ತುಂಬ ಹರಿದಾಗ ರೋಡ್ ಅದ್ರ ಪಕ್ಕದಲ್ಲೇ ಹೋಗಲಿಕ್ಕೆ ನಿಜವಾಗ್ಲೂ ಭಯಾನಕವಾಗಿರುತ್ತೆ ಅನ್ಸುತ್ತೆ ಅಲ್ಲಿ ಟ್ರಾವೆಲ್ ಮಾಡೋದು ಅವಾಗ ಆ ಟೈಮ್ನಲ್ಲಿ. ನೋಡಿ ಇವಾಗ ಫೋರ್ಸ್ ಇಲ್ಲ, ಬಟ್ ಅಂದರೂ ನದಿ ನೀರು ರೋಡ್ ಪಕ್ಕದಲ್ಲೇ ಇದೆ. ಸೇಫ್ಟಿಗೆಲ್ಲ ಸ್ವಲ್ಪ ಕಲ್ಲಿಂದೆಲ್ಲ ಇದು ಮಾಡಿದ್ದಾರೆ, ಅಂದ್ರೂ ಸ್ವಲ್ಪ ಮಣ್ಣು ಕುಸಿಯೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನೀರಿನ ಫೋರ್ಸ್ ಏನಾದ್ರು ಜಾಸ್ತಿ ಇದ್ದರೆ ಆ ಕಲ್ಲೆಲ್ಲ ಜರುಗ್ಬಿಡ್ತು ಅಂದರೆ ಡೆಫಿನೆಟ್ಲಿ ಮಣ್ಣೆಲ್ಲ ಅಂತೂ ಕುಸ್ದೇ ಕುಸಿಯುತ್ತೆ ಅದು. ಅಲ್ಲಿ ನೋಡಿ ಹಿಮಾಲಯ ಪರ್ವತ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಒಂದೊಂದು ವ್ಯೂ ಅಂತೂ ಅಷ್ಟು ಬ್ಯೂಟಿಫುಲ್ ಆಗಿತ್ತು. ನಾ ಹೇಳ್ದಂಗೆ ಈ ಎಷ್ಟೇ ನಾವು ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿದ್ರು ನಿಜವಾಗ್ಲೂ ಆ ವ್ಯೂನ ಅದು ಜಸ್ಟಿಫೈ ಮಾಡಲ್ಲ ಈ ಮೊಬೈಲ್ ಕ್ಯಾಮ್ರಾಗಳು. ಏನೇ ಇದ್ರೂ ಕಣ್ಣಲ್ಲಿ ನೋಡಿನೇ ಅದು ತೃಪ್ತಿ ಪಡ್ಕೋಬೇಕು, ಅಷ್ಟು ಬ್ಯೂಟಿಫುಲ್ ಆಗಿತ್ತು ವ್ಯೂಗಳಂತೂ. ಅಂತೂ ಅಟ್ ಲಾಸ್ಟ್ ಗಂಗೋತ್ರಿಗೆ ಬಂದು ಇಲ್ಲೇ ಬಸ್ ಪಾರ್ಕಿಂಗಲ್ಲಿ ಹಾಕಿದ್ರು. ಸೊ ಇಲ್ಲಿಂದ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, 1.5 ಕಿಲೋಮೀಟರ್ಸ್ ಅಂತ ಹೇಳಿದ್ದಾರೆ. ಸೊ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇನಂತ ಏನು ಚಳಿ ಇರಲಿಲ್ಲ, ಬಿಸಿಲಿತ್ತು ಸ್ವಲ್ಪ. ಇಲ್ಲೊಬ್ಬ ಚಿಕ್ಕ ಹುಡುಗ ಪೂಜಾರಿ ಇದ್ರಲ್ಲಿದ್ದ, ಸಖತ್ ಕ್ಯೂಟಾಗಿದ್ದ. ಫ್ಯೂಚರ್ ಸ್ವಾಮೀಜಿ ಅಲ್ಲೇ ಸೆಟ್ಲ್ ಆಗ್ತಾನೆ ಅನ್ನೋ ರೀತಿನಲ್ಲಿತ್ತು. ಸಖತ್ ಕ್ಯೂಟಾಗಿದ್ದ ಮಗು ಮಾತ್ರ. ಆ್ಯಂಡ್ ಇದೇ ನೋಡಿ ದೇವಸ್ಥಾನ ಹತ್ರ ಬಂದ್ವಿ ನಾವು. ಚಾರ್ಧಾಮ್ ಕ್ಲೋಸ್ ಆಗ್ಲಿಕ್ಕೆ ಬರ್ತಾ ಇರೋದ್ರಿಂದ ಟೆಂಪಲ್ ಸ್ವಲ್ಪ ಕ್ರೌಡ್ ಇತ್ತು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ತಾ ಇದ್ದೀವಿ. ದೇವಿ ಮೂರ್ತಿ ಮಾತ್ರ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ, ವೈಟ್ ಕಲರ್ ಸ್ಟ್ಯಾಚುಗೆ ವೈಟ್ ಕಲರ್ ಡ್ರೆಸ್ ಹಾಕಿ, ಮೀನ್ ಸ್ಯಾರಿ ಹಾಕಿ ರೆಡಿ ಮಾಡಿದರು ದೇವ್ರನ್ನ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನೋಡಿದ ತಕ್ಷಣವೇ ವಾವ್ ಅನ್ನೋ ಫೀಲಿಂಗ್ ಇತ್ತು, ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಬಟ್ ಅಲ್ಲಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ. ದೇವಸ್ಥಾನನೂ ಅಷ್ಟೇನೆ, ಆ ಹಿಮಾಲಯ ಪರ್ವತದ ಕೆಳಗಡೆ ಬಿಳಿ ಕಲ್ಲಿನ ಇದ್ರಲ್ಲಂತೂ ತುಂಬಾ ಚೆನ್ನಾಗಿತ್ತು. ಇದು ಭೈರವಂದ ಧುನಿ ಅಂತೆ ಇದು. ಸೊ ಇದು ಯಾವಾಗ್ಲೂ ಅಲ್ಲಿ ಬೆಂಕಿ ಉರಿತಾನೆ ಇರುತ್ತಂತೆ. ಅಲ್ಲಿ ದೇವಸ್ಥಾನದಿಂದ ಆಚೆ ಬರ್ತಿದ್ದ ಹಾಗೇನೆ ಪ್ರಸಾದ ಕೊಟ್ಟರು. ಅದು ನಾವು ತಿಂದು ಕೆಳಗಡೆ ಏನು ನದಿ ಹರಿಯುತ್ತೆ ಅಲ್ಲಿಗೆ ಹೋಗೋಣ ಸ್ನಾನ ಮಾಡಲಿಕ್ಕೆ ಅಂದ್ಕೊಂಡು ಹೊರಡ್ತಾ ಇದ್ವಿ. ಆ್ಯಂಡ್ ಇದೇ ನೋಡಿ ಭಗೀರಥ ಗಂಗೆನ ಭೂಮಿಗೆ ತಂದಿದ್ದ ಜಾಗ. ಇಲ್ಲೇ ಇನ್ನೇನು ಹೇಳೋದು, ತಪಸ್ ಮಾಡಿದ ಜಾಗ ಇದು. ಸೊ ಈ ಜಾಗದಲ್ಲೇನೆ ಮೊದಲಿಗೆ ಫಸ್ಟು ಗಂಗೆ ಹರಿದು ಬರೋದು. ಇದನ್ನು ಆ್ಯಕ್ಚುಲಿ ಗಂಗೆ ಅಂತ ಕರೆಯಲ್ಲ, ಇಲ್ಲಿ ಭಾಗೀರಥಿ ಅಂತ ಕರೀತಾರೆ. ಮುಂದೆ ಅಲಕಾನಂದ, ಮಂದಾಕಿನಿ ಮತ್ತು ಭಾಗೀರಥಿ ಮೂರು ಜನ ಸೇರಿ ಮುಂದೆ ಹರ್ಕೊಂಡು ಹೋಗೋದನ್ನ ಗಂಗೆ ಅಂತ ಕರೀತಾರೆ. ಇಲ್ಲಿ ಹರಿತಾ ಇರೋದು ಭಾಗೀರಥಿ. ಇದು ಪ್ಯೂರ್ ಫಾರ್ಮ್ ಆಫ್ ಗಂಗಾ. ಇದರಲ್ಲಿ ಯಾವುದೇ ಥರ ಬೇರೆ ನದಿಗಳು ಮಿಕ್ಸ್ ಆಗಿರೋದಿಲ್ಲ. ಸೊ ಇದು ಬಂದು ಭಾಗೀರಥಿ ನದಿ, ಇದು ಇಂದ ಹರಿತಾ ಇತ್ತು. ಆ್ಯಕ್ಚುಲಿ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂತ ಹೇಳಿದ್ರೆ, ಗಂಗೆನಲ್ಲಿ ಸ್ನಾನ ಮಾಡೋದು ಪುಣ್ಯ ಅಂತ ಹೇಳ್ಬಿಟ್ಟು ನಾವು ಗಂಗೆನಲ್ಲಿ ಸ್ನಾನ ಮಾಡೋದು ಅಂತ ಅಂದ್ಕೊಂಡು ಇಲ್ಲೇ ಮಾಡೋದು ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲಿಗೆ ಹೋದ್ಮೇಲೆ ಆ ನೀರು ಹೇಗಿತ್ತು ಅಂತ ಹೇಳಿದ್ರೆ, ಕೈ ಟಚ್ ಮಾಡಿದ್ರೆ ಬೆರಳುಗಳನ್ನೇ ಫ್ರೀಸ್ ಆಗೋಗ್ತಿತ್ತು, ಅಷ್ಟು ತಣ್ಣಗಿತ್ತು. ಕೊನೆಗೂ ಧೈರ್ಯ ಮಾಡಿ ಅಲ್ಲೇ ಚಿಕ್ಕ ಚಿಕ್ಕ ಬಕೆಟ್ ಇಟ್ಟಿದ್ರು, ಅದರಲ್ಲಿ 3 ಬಕೆಟನ್ನ ತೊಗೊಂಡು ದಬ ದಬ ಅಂತ ಸುರ್ಕೊಂಡು ಬೇಗ ಬೇಗ ಮಾಡ್ಕೊಂಡು ಬಂದ್ವಿ. ಲಿಟ್ರಲಿ ಇವಾಗಲೂ ಕೂಡ ಫುಲ್ ಬಾಡಿ ಎಲ್ಲ ಶಿವರ್ ಆಗ್ತಾಯಿತ್ತು, ನೋಡ್ಬೋದು. I mean ನಡಿಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು. ಹಾಗೂ ಲಡ್ಡುಗೆ ನಾವು ಸ್ನಾನ ಮಾಡಿಸ್ಲಿಲ್ಲ, ಯಾಕಂದರೆ ತುಂಬಾ ಥಂಡಿ ಇತ್ತು ನೀರು ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿಂದ ದೇವಸ್ಥಾನದಿಂದ ಹೊರಟ್ವಿ. ಹೋಗೋ ದಾರಿನಲ್ಲಿ ಫುಲ್ ಶಾಪಿಂಗ್ ಎಲ್ಲ ಇತ್ತಲ್ಲಿ. I mean warm ಕ್ಲಾತ್ಸ್ಗಳು, ಸ್ವೆಟರ್ಸು, ಶಾಲ್ಸು ಎಲ್ಲ ಸುಮಾರು ವೆರೈಟಿ ಇತ್ತು. ಆ್ಯಂಡ್ ಅಲ್ಲಿ ಗಂಗೆ ನೀರು ಕಲೆಕ್ಟ್ ಮಾಡ್ಕೊಳ್ಲಿಕ್ಕೆ ಚಿಕ್ಕ ಚಿಕ್ಕ ಕ್ಯಾನ್ಸ್ಗಳೆಲ್ಲ ಇಟ್ಟಿದ್ರು, ಪುಟ್ ಪುಟ್ ಕಮಂಡಲ ಎಲ್ಲ ಇತ್ತು. ಆ್ಯಂಡ್ ಇಲ್ಲಿ ಬಂದು ಏನು ಬ್ರಾಸ್ ಐಟಮ್ಸ್ ಏನೇನಿರುತ್ತೆ, ಪುಟ್ ಪುಟ್ ದೀಪಗಳೆಲ್ಲ, ಅದೆಲ್ಲ ತುಂಬಾ ಕಮ್ಮಿ ರೇಟಲ್ಲಿತ್ತು ಆ್ಯಕ್ಚುಲಿ. 30-40 ರುಪೀಸ್ಗೆಲ್ಲ ಪುಟ್ ಪುಟ್ ದೀಪಗಳೆಲ್ಲ ಸಿಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಅದು. ಇಲ್ಲಿ ನೋಡ್ಬೋದು ಎಷ್ಟೊಂದು ವೆರೈಟಿ ಶಾಲ್ಸು, ಸ್ವೆಟರ್ಸು, ಜಾಕೆಟ್ಸು ಎಲ್ಲ ಥರದ್ದು ಇತ್ತು. ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಇಲ್ಲೆಲ್ಲ ಬೇಗ ಬೇಗ ನೋಡಿಕೊಂಡು ನಾವು ಮತ್ತೆ ಬಸ್ ಹತ್ಕೊಂಡು ನಮ್ಮ ಹೋಟೆಲ್ ರೂಮಿಗೆ ಹೋದ್ವಿ. ನಾವು ರೀಚ್ ಆಗುತ್ತೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನೈಟ್ ಆಗಿತ್ತು.
ವೀಡಿಯೋಸ್ ಎಲ್ಲ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ. ಸೇಮ್ ಅಲ್ಲಿ ಗಂಗೋತ್ರಿಯಿಂದ ಬಂದಮೇಲೆ ಫುಲ್ ಟಯರ್ಡ್ ಆಗೋಗಿತ್ತು. ಊಟ ಮಾಡಿಬಿಟ್ಟು ನಾವು ಸ್ಟೇ ಮಾಡಿದ್ದು ಹೋಟ್ಲಲ್ಲೆಲ್ಲ ರೆಸ್ಟ್ ಮಾಡಿದ್ವಿ. ಆ್ಯಂಡ್ ನಾಳೆ ಬೆಳಿಗ್ಗೆ ನಾವು ಕೇದಾರಿಗೆ ಹೊರಡ್ತಾ ಇದ್ದೀವಿ. ಸೊ ಕೇದಾರಿಗೆ ಹೋಗೋಕ್ಕೆ ಮುಂಚೆ ಏನೇನು ಸಿಗುತ್ತೆ, ಏನು ಡೀಟೇಲ್ಸ್ ಎಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ. Thank you so much. Keep watching my video.